ಈಗೆಲ್ಲ ನಾವು ಎಷ್ಟೇ FD RD ಅಂತ ಮಾಡಿ ದುಡ್ಡು ಸೇರಿಸಿಟ್ರು, ಹಳೆ ಕಾಲದ ಮಣ್ಣಿನ ಹುಂಡಿಯಲ್ಲಿ ದುಡ್ಡು ಸೇರಿಸಿಟ್ಟು ಆ ಹುಂಡಿ ತುಂಬಿದಾಗ, ನಮಗೂ ಬೇಕಾದಾಗ ಆ ಹುಂಡಿ ಹೊಡೆದು ಅದರಲ್ಲಿ ಸಿಗುತ್ತಲ್ಲ ದುಡ್ಡು, ಅದರಲ್ಲಿರೋ ಖುಷಿನೇ ಬೇರೆ. ಏನಂತೀರಾ? ಏನಪ್ಪ ಇವರು ಶೋ ಆಫ್ ಮಾಡ್ತಾ ಇದ್ದಾರಾ ಇಷ್ಟೊಂದು ದುಡ್ಡನ್ನು ತೋರಿಸ್ಕೊಂಡು ಅಂತ ನೆಗೆಟಿವ್ ಕಮೆಂಟ್ಸ್ ಮಾತ್ರ ಕೊಡೋಕ್ಕೆ ಶುರು ಮಾಡಬೇಡಿ. ನಾನು ಈಗ ನಿಮಗೊಂದು ಸೇವಿಂಗ್ಸ್ ಮೆಥಡ್ ಬಗ್ಗೆ ಒಂದು ಚಿಕ್ಕ ಟಿಪ್ ಕೊಡಬೇಕು ಅಂತ ಬಂದಿದ್ದೇನೆ. ನಾವು ಸೇವಿಂಗ್ಸ್ಗೆ ಅಂತ FD RD ಹಾಕಿದ್ರೂ ಕೂಡ ಟೈಮಲ್ಲಿ ಆ ಹಣ ಸಿಗಲ್ಲ, ಮಧ್ಯದಲ್ಲಿ ಬ್ರೇಕ್ ಮಾಡೋಕ್ಕಾಗಲ್ಲ, ಅಥವಾ ಬ್ರೇಕ್ ಮಾಡಿದ್ರೂ ಹ್ಯೂಜ್ ಅಮೌಂಟ್ ಅನ್ನೋದು ಬ್ರೇಕ್ ಆಗೋಗುತ್ತೆ. ಆವಾಗ ಸೇವಿಂಗ್ಸಲ್ಲಿ ಪ್ರಾಬ್ಲಮ್ ಆಗುತ್ತೆ. ಮತ್ತು ನಾವು ಮನೇಲಿ ಹಣ ಕೂಡ ಇಡೋಕ್ಕಾಗಲ್ಲ, ಯಾಕಂದರೆ ಹಾರ್ಡ್ ಕ್ಯಾಶ್ ಇಟ್ಟರೆ ಅದು ಕೂಡ ಹೇಗೆ ಖರ್ಚಾಗುತ್ತೆ ಅಂತ ಗೊತ್ತೇ ಆಗೋದಿಲ್ಲ. ಅದ್ರ ಬದಲು ಈ ಥರ ಒಂದು ಮಣ್ಣಿನ ಹುಂಡಿಯಲ್ಲಿ ದುಡ್ಡು ಹಾಕಿದ್ರೆ ನಾವು ಅಷ್ಟು ಸುಲಭವಾಗಿ ಮಣ್ಣಿನ ಹುಂಡಿ ಒಡೆಯಲ್ಲ. ಆ್ಯಂಡ್ ಇಂಥ ಒಂದು ಹಣ ನಮಗೆ ತೀರಾ ಅವಶ್ಯಕತೆ ಇರುವಾಗ ಡೆಫಿನೆಟ್ಟಾಗಿ ಸಹಾಯ ಮಾಡುತ್ತೆ. ಏನಂತೀರಾ, ಒಪ್ತೀರಾ? ನಿಮಗೂ ಕೂಡ ಈ ಥರ ಸೇರಿಸಿಟ್ಟಿರೋ ಹಣ ನಿಮ್ಮ ಕಷ್ಟ ಕಾಲದಲ್ಲಿ ಯೂಸ್ ಆಗಿದ್ರೆ ಅದ್ರ ಬಗ್ಗೆ ಕಮೆಂಟ್ ಮಾಡಿ. ಹಾಗೇನಾದ್ರು ನೀವು ವರ್ಕ್ ಫ್ರಮ್ ಹೋಮ್ ಆಪರ್ಚುನಿಟಿ ಹುಡುಕ್ತಾ ಇದ್ದರೆ ಮೊಬೈಲ್ ಹಾಗೂ ಇನ್ಸ್ಟಾಗ್ರಾಮ್ ಯೂಸ್ ಮಾಡ್ತಾನೆ ನಿಮ್ಮ ಖಾಲಿ ಸಮಯದಲ್ಲಿ ಅರ್ನ್ ಮಾಡ್ಬೋದು. ಇದ್ರ ಬಗ್ಗೆ ಮಾಹಿತಿ ಬೇಕು ಅಂದರೆ ಈ ರೀಲ್ನ ನನ್ನ ವಾಟ್ಸಪ್ ನಂಬರ್ಗೆ ಶೇರ್ ಮಾಡಿ, ನಾನು ನಿಮಗೆ ಗೈಡ್ ಮಾಡ್ತೀನಿ. Very good.